ಎಲ್ಲರಿಗೂ ನಮಸ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ವಿಷಯಗಳ ಬಗ್ಗೆ ಮಾತನಾಡ್ತೀನಿ. ಅದು ಕೆ ಪಿ ಎಸ್ ಸಿ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು K P S C website ಸಗೆ ಸಂಬಂಧಪಟ್ಟಂಥ ಸ್ಟೇಟಸ್ ರಿಪೋರ್ಟು, ಮತ್ತು ಇನ್ನೊಂದು ಏನಪ್ಪ ಅಂದರೆ ಟ್ವಿಟರ್ ಅಥವಾ ಎಕ್ಸ್ ಇದರ ಮಹತ್ವವೇನು, ಇದನ್ನು ಯಾಕೆ ನೀವು ಬಳಸಬೇಕು, ಅದನ್ನು ಹೇಗೆ ಬಳಸಬೇಕು, ಅದ್ರ ಅದ್ರ ಬಗ್ಗೆನೂ ಕೂಡ ನಾನು ಬೆಳಕು ಚೆಲ್ತೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ನೋಡೋಣ, ಸ್ಟೇಟಸ್ ರಿಪೋರ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಏನಿದು ಸ್ಟೇಟಸ್ ರಿಪೋರ್ಟು ಅಂತ ಪ್ರಶ್ನೆ ಬರುತ್ತೆ. ನೀವು ವಾಟ್ಸಪ್ಪಲ್ಲಿ ನಿಮ್ಮ ಸ್ಟೇಟಸ್ ನಿಮ್ಗೆ ಗೊತ್ತಿರುತ್ತೆ. ಹಾಗೆಯೇ ಕೆ ಪಿ ಎಸ್ ಸಿ ಕಾರ್ಯದರ್ಶಿಯಾಗಿರುವಂಥ ಲತಾ ಮೇಡಮ್ ಅವರು, ಕೆ ಪಿ ಎಸ್ ಸಿ ಕಾರ್ಯದರ್ಶಿಯಾಗಿರುವಂಥ ಲತಾ ಮೇಡಮ್ ಅವರು ಏನು ಮಾಡಿದರು, ಜನವರಿ ಇಪ್ಪತ್ತೈದರಿಂದ ಇದನ್ನು ತಗೊಂಡು ಬಂದಿದ್ದರು. ಏನಂದರೆ ಸ್ಟೇಟಸ್ ರಿಪೋರ್ಟ್ ಅಂತೇಳಿ. ಅಂದರೆ ಕೆ ಪಿ ಎಸ್ ಸಿಯಲ್ಲಿ ಅಧಿಸೂಚನೆಗಳು ಯಾವ ಹಂತದಲ್ಲಿದೆ, ಅಧಿಸೂಚನೆಗಳು ಯಾವಾಗ ಬರುತ್ತೆ ಅಂತ ಅದರ ಬಗ್ಗೆ ತಿಳಿಸೋದು. ನೀವು K P S C website ನೋಡಿದ್ರೆ ಗೊತ್ತಿರುತ್ತೆ, ನೋಡಿದ್ರೆ ಗೊತ್ತಿರುತ್ತೆ, ವೆಬ್ಸೈಟಲ್ಲಿ ಹಾಕ್ತಿದ್ರು. ಅಥವಾ ಅಂತಿಮ ಪಟ್ಟಿ, ಅಂತಿಮ ಪಟ್ಟಿ ಯಾವ ಹಂತದಲ್ಲಿದ್ದಾವೆ, ಅವು ಯಾವಾಗ ಬಿಡುಗಡೆ ಮಾಡ್ತಾರೆ, ಒಟ್ಟಿನಲ್ಲಿ ಕೆ ಪಿ ಎಸ್ ಸಿಯಲ್ಲಿ ಏನೇನು ನಡೀತೋ ಅದ್ರ ಬಗ್ಗೆ ಅಪ್ಡೇಟ್ ಕೊಡೋದು, ಅಧಿಸೂಚನೆಗೆ ಸಂಬಂಧಪಟ್ಟ ಹಾಗೆ, ಅಂತಿಮ ಪಟ್ಟಿಗಳ ಬಗ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಅಥವಾ ಸ್ಪರ್ಧಾತ್ಮಕ ಆಸ್ಪಿರೆಂಟ್ಸ್ಗಳಿಗೆ ಒಂದು ಐಡಿಯಾ ಸಿಗ್ತಿತ್ತು. ಅದ್ರ ಬಗ್ಗೆ ಒಂದು ಭಾಳ ಖುಷಿ ವಿಚಾರ ಆಗಿತ್ತು ಎಲ್ರಿಗೂ. ಭಾಳ ಇದು ಏನಪ್ಪ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ಒಂದು ಒಂದು ನಂಬಿಕೆ ಬಂದಿತ್ತು, ಈ ಟೈಮಿಗೆಲ್ಲ ಆಗ್ತಾ ಇದ್ದಾವೆ ಅಂತೇಳಿ. ಆದರೆ ಇವತ್ತಿನ ಕನ್ನಡಪ್ರಭ ಪೇಪರಲ್ಲಿ ಬಂದಿರೋ ಬಂದಿರುವ ಮಾಹಿತಿ ಪ್ರಕಾರ ಕೆ ಪಿ ಎಸ್ ಸಿ ವೆಬ್ನಿಂದ ಸ್ಟೇಟಸ್ ರಿಪೋರ್ಟ್ ವಾಪಸ್. ಯಾಕಂದರೆ ಈಗ ಲತಾ ಮೇಡಮ್ ಅವರನ್ನ ಕಡ್ಡಾಯವಾಗಿ ಹತ್ತು ದಿನಗಳ ಮೇರೆಗೆ ರಜೆ ಮೇಲೆ ಕಳಿಸಿದ್ದಾರೆ. ಅವ್ರು ರಜೆ ಕೇಳೇ ಇಲ್ಲ. ಕರ್ನಾಟಕ ಸರ್ಕಾರ ಆದೇಶ ಹೊರಡಿಸಿ ಅವರಿಗೆ ಕಡ್ಡಾಯವಾಗಿ ರಜೆ ಮೇಲೆ ಕಳಿಸಿದ್ದಾರೆ. ಹೀಗಾಗಿ ಮತ್ತೆ ಕೆ ಪಿ ಎಸ್ ಸಿಯಲ್ಲಿ ಅದೇ ಆ ಹಳೆ ಸ್ಟೈಲ್, ಓಲ್ಡ್ ಸ್ಟೈಲ್ ಅಂತೀವಲ್ಲ, ಅದೇ ಶುರುವಾಗಿದೆ. ಬದಲಾವಣೆಗಳಿಗೆ ಇಲ್ಲಿ ಇಲ್ಲಿ ಅವಕಾಶ ಇಲ್ಲ. ಮತ್ತೆ ಭ್ರಷ್ಟಾಚಾರ ಮತ್ತೆ ತಾಂಡವಾಡಲಿದೆ ಅನ್ನೋದು ಇದೆಲ್ಲ ಒಂದು ಸೂಚನೆ, ಇದೆಲ್ಲ ಸೂಚನೆ. ಇದನ್ನ ಇದ್ರ ಬಗ್ಗೆ ನಾನು ಡೀಟೇಲಾಗಿ ಓದಕ್ಕೆ ಹೋಗಲ್ಲ. ಸೊ ನಾನೇನು ಹೇಳಿದ್ದೀನಲ್ಲ, ಸಿಂಪಲಾಗಿ ಹೇಳಿದ್ದೀನಿ, ಅದನ್ನು ಡೀಟೇಲಾಗಿ ಇಲ್ಲಿ ನೀವು ಓದ್ಬೋದು. ವಿಡಿಯೋನ ಪಾಸ್ ಮಾಡಿಕೊಂಡು ಆಮೇಲೆ ತಾವು ಓದ್ತಿದ್ರೆ ಓದ್ಬೋದು, ಅಥವಾ ಕನ್ನಡ ಪ್ರಭಾದಲ್ಲಿ ಆಲ್ರೆಡಿ ಓದಿದ್ರೆ very good. Okay, so next ಇನ್ನೊಂದು ಇಂಪಾರ್ಟೆಂಟ್ ನಾನು ಟಾಪಿಕ್ ಬಗ್ಗೆ ಮಾತನಾಡಬೇಕು. ಏನಪ್ಪ ಅಂದರೆ ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟ ಹಾಗೆ ನಾನು ಪದೇ ಪದೇ ಹೇಳ್ತಿರ್ತೀನಿ. ಏನಪ್ಪ ಅಂದರೆ ಟ್ವಿಟರ್ ಅಥವಾ ಎಕ್ಸ್, ಮೊದಲು ಟ್ವಿಟರ್ ಅಂತ ಕರಿತಿದ್ರು, ಈಗ ಎಕ್ಸ್ ಅಂತ ಕರಿತೀವಿ. ಅದನ್ನು ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ, ಡೌನ್ಲೋಡ್ ಮಾಡಿಕೊಂಡು ಅದನ್ನು ಬಳಸಿ ಅಂತ ಹೇಳಿದರು. ನಿಮಗೆ ಗೊತ್ತಿದೆ, All Karnataka State Student Association ಅಂತ ಒಂದು ಸಂಘಟನೆ ಇದೆ. ಈ ಕೆ ಪಿ ಎಸ್ ಸಿಯಲ್ಲಿ ನಡೆಯುವ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾಳಷ್ಟು ಅವರು ತೀವ್ರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಟ್ವಿಟರಲ್ಲಿ ಅಭಿಯಾನ ಕೂಡ ನಡೆಸ್ತಾರೆ. ಯಾಕಂದರೆ ಟ್ವಿಟರ್ ಮಹತ್ವ ನಿಮಗೆ ಭಾಳ ಜನರಿಗೆ ಗೊತ್ತಿಲ್ಲ ಅನ್ಕೋತೀನಿ. ನಾವು ಎಷ್ಟು ಸಲ ಹೇಳ್ತಾ ಇದ್ವಿ, ಈಗ All Karnataka State Student Association Telegram channel ಇದೆ, ಅದರ ಲಿಂಕ್ ಕೆಳಗಡೆ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಪಿನ್ ಕಮೆಂಟಲ್ಲಿ ಕೊಡ್ತೀನಿ. ಅದನ್ನು ಲಿಂಕ್ ಮಾಡ್ಕೊಂಡು ಜಾಯ್ನ್ ಆಗಿ, ಇನ್ನೂ ಯಾರು ಜಾಯ್ನ್ ಆಗಿಲ್ಲ. ಅಲ್ಲಿ ನಿಮಗೆ ಆ ಟೆಲಿಗ್ರಾಮ್ ಚಾನಲಲ್ಲಿ ಸುಮಾರು ಮೂವತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಅಲ್ಲಿ ಹೇಳ್ತಾರೆ ಇದನ್ನು ರೀಟ್ವೀಟ್ ಮಾಡಿ ಈ ಪೋಸ್ಟನ್ನು ಅಂತ ಹೇಳಿ. ಅವು ಮಾಡೋದಿಲ್ಲ, ಬರೀ ನೀವು ಸಾವಿರ ಎರಡು ಸಾವಿರ ಜನ ಮಾಡ್ತಾರೆ. ಮೂವತ್ತೈದು ಸಾವಿರ ಜನ ಇದ್ದಾರೆ ಸಬ್ಸ್ಕ್ರೈಬರ್, ಬರೀ ಅದರಲ್ಲಿ ಸಾವಿರ ಎರಡು ಸಾವಿರ ಜನ ಮಾಡ್ತಾರೆ. ಅದರ ಅರ್ಥ ಭಾಳ ಜನ ನೀವು ಟ್ವಿಟರ್ ಅಥವಾ ಎಕ್ಸನ್ನು ಬಳಸ್ತಾ ಇಲ್ಲ ಅಂತ ಅರ್ಥ. ಭಾಳ ಜನ ಏನು ತಿಳ್ಕೊಂಡ್ಬಿಟ್ಟಿದ್ದೀರಾ, ಈ ಟ್ವಿಟರ್ ಅಥವಾ ಎಕ್ಸ್ ಅಂದರೆ ಸೆಲೆಬ್ರಿಟಿಗಳಿಗೆ, ರಾಜಕಾರಣಿಗಳಿಗೆ ಅಷ್ಟೇ, ಇದು ನಮಗಲ್ಲ ಅಂತ.
ಇದು ತಪ್ಪು ಕಲ್ಪನೆ. ನೀವು ಭಾಳ ಜನ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಾ, ಫೇಸ್ಬುಕ್ ಯೂಸ್ ಮಾಡ್ತೀರಾ, ಯೂಟ್ಯೂಬ್ ಯೂಸ್ ಮಾಡ್ತೀರಾ, ಆದರೆ ಭಾಳ ಜನ ಟ್ವಿಟರ್ ಯೂಸ್ ಮಾಡಲ್ಲ ಅನ್ನೋದು ನಮ್ಮ ನನ್ನ ಭಾವನೆ. ಹೀಗಾಗಿ ಇವತ್ತೇ ಈ ವಿಡಿಯೋ ಮುಗಿದ ತಕ್ಷಣವೇ ಟ್ವಿಟರ್ ಅಥವಾ ಎಕ್ಸನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಲಾಗಿನ್ ಆಗಿ ನಿಮ್ಮ ಇಮೇಲ್ I D password ಹಾಕಿ, ಅಥವಾ ಸೈನಪ್ ಆಗ್ರಿ, ಭಾಳ ಸೈನಪ್ ಆಗ್ರಿ, ಅಥವಾ ಯಾರಾದರೂ ಮುಂಚೆ ಯೂಸ್ ಮಾಡಿದರೆ ಈಗ ಮತ್ತೆ ಲಾಗಿನ್ ಆಗ್ರಿ, ಮಾಡಿ ತಿಳ್ಕೊಳ್ಳಿ. ಜಸ್ಟ್ ಅದನ್ನು ರೀಟ್ವೀಟ್ ಹೆಂಗೆ ಮಾಡಬೇಕು ಅನ್ನೋದು ಯಾರು ನಿಮ್ಮ ಸ್ನೇಹಿತರು ಕೇಳಿದ್ರೆ ಹೇಳ್ತಾರೆ. ಯಾರಾದರೂ ಭಾಳ ಜನ ಎಕ್ಸ್ಪೋ ಭಾಳ ಜನ ಇಂಥ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಫಾಸ್ಟ್ ಇರ್ತಾರೆ. ಅದೊಂದು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲೇ ಅಲ್ಲ, ಸಣ್ಣ ವಿಚಾರ. ಫಸ್ಟ್ ನೀವು ಇವತ್ತು ಮನಸ್ಸು ಮಾಡ್ಬೇಕು. ನನಗೆ ನೀವು ಸದ್ಯ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಸರ್ ನಾನು ಈ ಮಾ ನಾನು ಮಾಡ್ತಾ ಇದ್ದೀನಿ ಅಂತ ಎಕ್ಸ್ ಅಂತ ಟೈಪ್ ಮಾಡಿ. ನಾನು ಈ ಬಳಸೇ ಬಳಸ್ತೀನಿ ಸರ್, ಅದು ಏನಕ್ಕಾಗಲಿ, ಅದು ಹೆಂಗಾರ ಮಾಡಿ ಟ್ವಿಟರ್ ಬಗ್ಗೆ ತಿಳ್ಕೊತೀನಿ, ಟ್ವಿಟರ್ ಬಳಸೇ ಬಳಸ್ತೀನಿ ಅನ್ನೋದಕ್ಕೆ ನೀವು ನನಗೆ ಸಾಕ್ಷಿ ಏನಪ್ಪ ಅಂದರೆ ಎಕ್ಸ್ ಅಂತ ಟೈಪ್ ಮಾಡಬೇಕು ಕಮೆಂಟ್ ಬಾಕ್ಸಲ್ಲಿ. ನೋಡ್ತೀನಿ ನಾನು ಎಷ್ಟು ಜನ ಈ ವಿಡಿಯೋದಿಂದ ಎಷ್ಟು ಜನ ಬಳಕೆ ಮಾಡೋಕ್ಕೆ ಶುರು ಮಾಡ್ತೀರಾ ಅಂತ. ದಯವಿಟ್ಟು ಮಾಡಿ. ಯಾಕಂದರೆ ಟ್ವಿಟರ್ ಅಭಿಯಾನದಲ್ಲಿ ಏನಾದರೂ ಟ್ರೆಂಡಿಂಗ್ ಆದರೆ ಅದು ಭಾಳಷ್ಟು ಇಂಪ್ಯಾ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ, ಪರಿಣಾಮಗಳು ಅದರಿಂದ ಭಾಳಷ್ಟಿದೆ. ಅದರ ಮಹತ್ವ ನಿಮಗೆ ಗೊತ್ತಿಲ್ಲ. ಬೀದಿಗಿಳಿದು ಹೋರಾಟ ಮಾಡಿದಾಗ ಏನು ಯಾವ ಮಹತ್ವ ಇರುತ್ತೋ ಅದೇ ಥರ ಟ್ವಿಟರ್ ಅಭಿಯಾನದಲ್ಲೂ ಅದೇ ಮಹತ್ವ ಇರುತ್ತೆ. ಅದೇ ಅಷ್ಟು ಅದಕ್ಕೆ ಬೆಲೆ ಇದೆ. ಅದೆಲ್ಲ ನೋಡ್ತಾರೆ, ರಾಜಕಾರಣಿಗಳು ನೋಡ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗುತ್ತೆ. ಹೀಗಾಗಿ ಆ ಒಂದು ಟ್ವಿಟರ್ ಅಭಿಯಾನಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಟರ್ಗೆ ನೀವು ಏನಾದರೂ ಅಥವಾ ಎಕ್ಸ್ಗೆ ಸಂಬಂಧಪಟ್ಟ ಹಾಗೆ ಏನಾದರೂ ರೀ ರೀಪೋಸ್ಟ್ ಮಾಡಿ ಅಥವಾ ಅದು ಏನಾದರೂ ಹೇಳಿದಾಗ ಆ ಒಂದು ಚಾನಲಲ್ಲಿ ನೀವು ಜಾಯ್ನ್ ಆಗಿ, ಟೆಲಿಗ್ರಾಮ್ ಚಾನಲ್ಗೂ ಕೂಡ ಜಾಯ್ನ್ ಆಗಿ, ಆ ಒಂದು All Karnataka State Student Association ಅದರಲ್ಲಿ ಭಾಗವಹಿಸಿ, ನೀವು ಅದರ ಒಂದು ಅಭಿಯಾನದಲ್ಲಿ ನೀವು ಭಾಗ ಆದರೆ ಭಾಗವಹಿಸಿದ್ರೆ ನೀವು ರೋಡಿಗಿಳಿದು ಹೋರಾಟ ಮಾಡ್ದಂಗೆ ಮಾಡೋದಕ್ಕೆ ಸಮ ಅದು. ಅರ್ಥ ಆಯ್ತಲ್ಲ? ಸೊ ಹೀಗಾಗಿ ನಾನು ಇವತ್ತು ಈಗಲೇ ಈ ವಿಡಿಯೋ ಮುಗಿದ ತಕ್ಷಣ ನಾನು ಡೌನ್ಲೋಡ್ ಮಾಡ್ಕೊಳ್ಳಿ ಎಕ್ಸ್ ಅಥವಾ ಟ್ವಿಟರ್ನ. ಎಕ್ಸ್ ಅಂತ ಇರುತ್ತೆ, ಈಗ ಮೊದಲು ಟ್ವಿಟರ್ ಅಂತ ಕರಿತಿದ್ದು, ಎಕ್ಸ್ ಅಂತ ಈ ಥರ ಸಿಂಬಲ್ ಇರುತ್ತೆ ನೋಡಿ. ಇದನ್ನು ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಅದರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಲೇಬೇಕಾಗುತ್ತೆ. ಅದ್ರ ಬಗ್ಗೆ ತಿಳ್ಕೊಳ್ಳಿ. ಅದೊಂದು ಐದು ನಿಮಿಷದ ಕೆಲಸ, ಭಾಳ ನಿಮಗೆ ಸಮಯ ತೊಗೊಳ್ಳೋದು. ಓಕೆ, ಇದು ಮಾಡ್ತೀರಾ ಅಂತ ಭಾವಿಸ್ತೀನಿ ನಾನು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you so much, ಧನ್ಯವಾದ.